ಅಲ್ಲಿ ಹೆಣ್ಮಕ್ಳು ಅಳತ್ತಾರ ನೋಡ್ರಿ.
ಎಲ್ಲೋ ಹಂಗೆ ಆಳ್ತಾರ ನಡಿ. ಹೆಣ್ಮಕ್ಳು ಅವ್ರ ತೊ ನಮ್ಗೇನು ಮೂಲಕ ನೋಡಿ ಹೋಗೋಣತಿ.
ಹ್ಞೂ ರೀ, ಏನಾಗ್ಯದ ಕೇಳನ್ರಿ.
ನಡಿ ಕೇಳ ನೋಡೋಣ. ಖರೆ ನೀ ಅಂದಂಗ ಏನು ಪ್ರಾಬ್ಲಮ್ ಅದ ಯಾರಿಗೆ ಗೊತ್ತು ಪಾಪ ಹೆಣ್ಮಗಳು.
ಹ್ಞೂ, ಅಳತ್ತಾರ, ಏನ್ ಮಾಡಕ್
ಕೇಳಿ ಯಾಕಲ್ಲ ಅಂತಾರೆ ಕೇಳ್ತೇನೆ ನನಗೆ.
ಓ, ಯಾಕೆ ಅಳತ್ತೀರಿ? ಯಾಕೆ ಅಳತ್ತೀರಿ? ಯಾಕೆ ಅಳತ್ತಾರ್ರಿ?
ನೋಡೋ ತಗೋ, ಅವ್ರಲ್ಲಿ ಜಾಗ ಬಿಡಿಸ್. ಓ ಹೇಳ್ರಿ ಮೇಡಮ್ ಅವ್ರು, ಏನಾಗ್ಯದ? ಬರ್ರಿ ಬರ್ರಿ, ಈ ಕಡೆ ಬರ್ರಿ, ಅಲ್ಲಿ ಜಾಗ ಬಿಡ್ರಿ ನೋಡೋಣ.
ಬರ್ರಿ,
ಈ ಕಡೆ ಬರ್ರಿ, ಏನಾಗ್ಯದ ರೀ? ಬರ್ರಿ, ಈ ಕಡೆ ಕುಂದ್ರಿ, ಇಲ್ಲಿ ಕುಂದ್ರಿ, ಕುಂದ್ರಿ ಕುಂದ್ರಿ. ಏನಾಗ್ಯದ ರೀ? ಓ ಮೇಡಮ್ ಅವ್ರು, ಯಾಕೆ ಅಳಾತ್ರಿ? ಏನು ಸಮಸ್ಯೆ?
ಏನ್ ಮಾಡೋನ್ರಿ, ಮಗ ಸಸಿ ಕುಡಿ ಹೊಡೆದು ಹೊರಗಾಕ್ಯಾನ್ರಿ.
ಕುಂದ್ರ ತಮ್ಮ ಜರ, ಏನಾಗ್ಯದ ಹೇಳ್ರಿ. ಉತ್ಸವ ಮಗ ಸೊಸಿ ಹೊರ ಹಾಕಾರ ಅಳ್ಕೋತ್ ಕೂತಾರ, ಇದು ಆತ. ಮಗ ಏನ ಹೆಂಡತಿ ಕಡೆ ಏನೇನು?
ಬರೇ ಹೆಂಡತಿ ಮಾತು ಕೇಳ್ತಾನ್ರಿ, ಏನ್ ಮಾಡೋದ್ರಿ?
ಈಗಿನ ಕಾಲಮಾನದಾಗ ಅವೇ ಹೆಚ್ಚಾಗ್ಯಾವ, ಯಾಕಿರ್ಲಕ್ಕ? ನಿನ್ನ ಮಗನ ಫೋನ್ ನಂಬರ್ ಅದೇನು?
ಹ್ಞೂ ರೀ,
ಫೋನ್ ನಂಬರ್ ಇದ್ರೆ ಹೇಳು. ನಿಂದ ಮಗಂದು ಫೋನ್ ನಂಬರ್ ಅದ?
ಇಲ್ಲ ಅದ ನೋಡ್ರಿ
ಆಯ್ತು ಬಿಡು, ನಾ ಹಸ್ತ, ನಾ ಫೋನ್ ಹಸ್ತ ಅವನಿಗೆ ಹಚ್ಚಿ ನಾ ಅವನಿಗೆ ಇಲ್ಲಿ ಬಾ ಅಂತ ಹೇಳ್ತ, ನಾವ್ ಇಲ್ಲಿ ಇರಲ್ಲ, ನಿನಗೆ ಬಂದು ಏನು ಮಾಡ್ತಾನ ಏನಿಲ್ಲ ನಾವು ನೋಡ್ಕೊಂಡು ಕುಂದಿರ್ತೇವೆ.
ಹಚ್ಚ.
ಬಂದ್ರೆ ಹೊಡಿತೇವ್ರಿ, ಹೊಡೆದ್ರೆ ನಿನಗೆ ದುಃಖ ಇಲ್ಲ, ಚಲೋ ಅದಕ್ಕೆ ಹೊಡಿತೇವೆ, ನೀನು ಗಾಬರಿ ಆಗ್ಬೇಡ. ನೀನು ಒಳ್ಳೇದಾಗಬೇಕಂದ್ರೆ ನಾವು ಅವನಿಗೆಲ್ಲ ಸಾಲಿ ಕಲಿಸ್ತೇವೆ, ನೀವು ಗಪ್ಪ ಕುಂದಿರ್ಬೇಕು ಅಟ್ಟೆ. ಆ ಹೊಡಿಬ್ಯಾಡ್ರಿ ನನ್ನ ಮಗನಿಗೆ ಅನ್ನೋದಿಲ್ಲ, ನಿನ್ನ ಮಗ ನಿನ್ನಂತೆ ಇರ್ತಾನ, ನಾವು ಮಾಡ್ತೇವಲ್ಲ ಬರೋಬರಿ. ಫೋನ್ ಹಚ್ತೇವೆ.
ಮಾಡ್ತೇವಲ್ರಿ.
ಹಲೋ, ಎಲ್ಲಿ ಹೋತಮ್ಮ? ಇಲ್ಲಿ ಅವ್ರ ಗಾರ್ಡನ್ ಕೂತಾರಲ್ಲೋ, ಬಾ, ನಾವು ಹೊಂಟಿದೇವೆ ಜರ ಕೆಲ್ಸದ. ಹಾ ಬಾ ಬಾ, ಇಲ್ಲಿ ಗಾರ್ಡನ್ ರವಿ ಪಾಟೀಲ್ ಇದ್ರಾಗ ನಾವು ಗಾರ್ಡನ್ದಾಗ ಬಾ. ಹಾ ಬಂದ್ ಕರ್ಕೊಂಡ್ ಹೋಗು, ಬಾ ಬಾ ಬಾ. ನೀವೇನು ಗಾಬರಿ ಆಗ್ಬೇಡ್ರಿ, ಅವ ಬಂದು ನಿಮ್ಗೆ ಏನ್ ಮಾಡ್ತಾನ ನಾವ್ ಇದ್ದೇವೆ, ಇಲ್ಲೇ ಇರ್ತೇವೆ ಹಿಂದ.
ಅಲ್ಲಿ ಅಡಿ ಕುಂಡ್ರ ಬರ್ರಿ, ಕಾಣ್ಲಾರ್ದ ಕುಂಡ್ರ ಬರ್ರಿ ನಾವು.
ನೀವು ಸುಮ್ಮ ಕುಂದ್ರಿ, ಅಳಬ್ಯಾಡ್ರಿ ಭಾಳ, ಗಪ್ಪ ಕುಂದ್ರಿ. ಹ್ಮ್.
ಯಾಕ ಯವ್ವ ಮನ್ಯಾಗ ಕೂತ ಹತ್ರ ಅಳಂಗ ಆಗಂಗಿಲ್ಲೇನ? ಊರಾಗೆಲ್ಲ ತಿರುಗಾಡಿ ಎಲ್ಲಾರ ಮಂದಿ ಕಾಣಸಂಗ ಹೊಡ್ಕೊಂಡ್ ಬಡ್ಕೊಂಡ್ ಬಿಕ್ಕಿ ಬಿಕ್ಕಿ ಹತ್ತು ನನಗ್ ಫೋನ್ ಮಾಡಿ ನಿಮ್ಮವ್ವ ಇಲ್ಲಿ ಅಳ್ಕೋತ್ ಕೂತಾಳ ಅಂತೇಳಿ. ಯಪ್ಪ ಏನ್ ಚಂದ ನಾಟಕ ಮಾಡ್ತಿದೆ ಅವ್ವ.
ಇಲ್ಲ.
ನಿನ್ನವ್ ಊರ್ ತುಂಬಾ ತಿರುಗಾಡಿ ತಂಗ್ ಕರ್ದಂಗ ನಾಟಕ ಮಾಡಿ ಅಲ್ಲಿ ನನ್ನ ಹೆಂಡ್ತಿಗೂ ಬಾಯಿಗೆ ಬಂದಂಗೆ ಮಾತಾಡ್ತೀಯತ್ತ. ಯಾರೇನಂದ್ರ ಬೇ ನಿನಗ? ನಾವ್ ಏನೇನ್ ಆತೀವು, ನಿನಗ್ ಹೊಡಿತೀವು, ಹಾ ಸುಮ್ ಸುಮ್ಮ ಸುಳ್ಳು ಹೇಳ್ತೀವಿ ಊರ್ ತುಂಬಾ ತಿರುಗಾಡಿ. ಅಲ್ಲ ಆಕಿ ಒಬ್ಬಾಕಿನ ಎಟ್ಟತ್ ಮಾಡ್ಬೇಕ? ನೀನು ತುಸು ತುಸು ಕೈ ಕೈ ಕೆಲಸ ಮಾಡಿದ್ರ ಆಗಾಗಿಲ್ಲೇನ? ಹ್ಮ್ ಅಲ್ಲ, ನಿನ್ನ ಸೊಸಿ ಕೈ ಕೈಗ ಕೆಲಸ ಮಾಡಿದ್ರೆ ನಿನಗೇನ್ ದಾಡಿ ಯಾರು ಮಾಡಂಗಿಲ್ಲ? ಊರ್ ತುಂಬಾ ತಿರುಗಾಡಿ ಹೇಳಿ ನಮ್ ಬರು ತೆಗಿತೀನಿ.
ಹೊಡಿಬೇಡ
ಏ ಏ ಏ ಏ ಏ ಏ ಏನ್ ಹಿಸಿದೋ, ಏನ್ ಹಿಸಿದೆ? ಆ ತಾಯಿಗಳು ಹೊಡಿತಿ? ಹಾ, ತಾಯಿ ಹೊಡಿತಿ?
ಹೊಡಿಬೇಡ್ರಿ,
ಹಾ ಹಾ, ಹೊಡಿ ಹೊಡಿ, ತಾಯಿ ಹೊಡಿತಿ.
ಹೊಡಿಬೇಡ್ರಿ, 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 ಹೊಡಿಬೇಡ್ರಿ,
ಏ ಸುಮ್ ಕುಂದ್ರ ಮನೆ, ಸುಮ್ ಕುಂದ್ರ ಮನೆ, ತಾಯಿಗಳು ಹೊಡಿತಿ. ನಡಿ ನಡಿ, ಬಾ ಇಲ್ಲಿ, ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ, ಇಲ್ಲಿ ಕುಂದ್ರ.
ಹೊಡಿಬೇಡ್ರಿ,
ಏ ಸುಮ್ ಕುಂದ್ರಮ್ಮ, ಇವ್ನಿಗೆ ಬುದ್ಧಿ ಕಲ್ಸ. ಕುಂದ್ರ ಇಲ್ಲಿ, ಕುಂದ್ರಿ, ಕುಂದ್ರ, ಕುಂದ್ರ, ಏಯ್ ಕುಂದ್ರ, ಕುಂದ್ರ, ಬೀಳ ಒಂದ್ ಏಟ್ ಬೀಳ ಬಿಡು.
ಹೊಡಿಬೇಡ್ರಿ, ಹೊಡಿಬೇಡ್ರಿ, ಹೊಡಿಬೇಡ್ರಿ.
ಕುಂದ್ರ ಕುಂದ್ರ, ಇಲ್ಲಿ ಕುಂದ್ರ. ನೀವು ಸುಮ್ ಕುಂದ್ರಮ್ಮ. ಹಿಂಗಾಗಿ ನೀ ಹಿಂಗ ಹೊಡಿಬ್ಯಾಡ್ರ ಇಲ್ಲಿ ಬಂದು ಕೂತೀವಿ. ಏ ತಮ್ಮ ಕೇಳಿಲ್ಲ, ತಾಯಿ ಅಂದ್ರ ಹೆಚ್ಚಿನವರು
ಏ ಅದೆಲ್ಲ ನನ್ಗೆ ಗೊತ್ತದ.
ಗೊತ್ತ. ಏಯ್ ನಿಗರಾಡ್ಬೇಡ ಇಲ್ಲಿ, ನಾ ಹತ್ತೀವಿ ಮತ್ತೆ ಬ್ಯಾರೆ.
ನೀ ಹೇಳ್ತ ನಮ್ಮ ಮನೆದು,
ನೀವು ಸುಮ್ ಕುಂದ್ರಿ.
ಹಂಗ ಮಾತಾಡ್ಬೇಡ, ದೊಡ್ಡವ್ರಾರ.
ನಮ್ಮ ಮನೆ ಅಂದ್ರೆ ನಮಗ್ ಗೊತ್ತಿರ್ತದ.
ನೀವೇನ್ ತಾಯಿ ಅಂದ್ರ ಜಗತ್ನಾಗ ದೊಡ್ಡಕ್ಕಿ ನೋಡು. ಹೆಂಡ್ರ ಮಾತು ಕೇಳಿ ನೇಲೆ ತಾಯಿ ಹೊಡ್ಲಿಗತ್ತಿ ಅಂದ್ರ ನೀ ಚಂದ ಸಾಯೋದಿಲ್ಲ.
ಏ ನಾ ಎಲ್ಲ ಹೆಂಡ್ರ ಮಾತು ಕೇಳಿದ್ರಿ, ನಾನು ಹೇಳ್ತಿ ಮಾತು ಕೇಳಿದ್ನ?
ನಿನ್ನ ಹೆಂಡತಿ ಮಾತು ಕೇಳಿಲ್ಲ?
ಏ ಇಲ್ಲ,
ನಿನ್ನ ಹೆಂಡತಿ ಒಳ್ಳೆ ಕೇಳ, ನಿಮ್ಮ ಅವ್ಗ ಏನೋ ಅನ್ನಲ್ಲ, ಏನೋ ಅನ್ನಲ್ಲ.
ಏ ಏನೋ ಏನೋ.
ನಿನ್ನ ಹೆಂಡತಿ ಫೋನ್ ನಂಬರ್ ಅದ?
ಹಾ
ನಿನ್ನ ಹೆಂಡತಿ ಫೋನ್ ನಂಬರ್ ಇದ್ರ ನನಗೆ ತಾಯಿ ಇಲ್ಲ ಹಚ್ಚು, ನೀ ಇಲ್ಲಿ ಇರುವಾಗಿಲ್ಲ.
ಹಚ್ಚಿನ ಕೊಡ್ತಾನ. ಹಾ ಹಾ ಹಾ
ನಮ್ಮ ಅವ್ವ ಕರ್ಕೊಂಡು ಹೋಗ್ತೈತಿ ಹೇಳಿ. ನಿನ್ನ ಹೆಂಡತಿ ಫೋನ್ ಹಚ್ಚು, ನಮ್ಮ ಅವ್ವ ಕರ್ಕೊಂಡು ಹೋಗ್ತೇಳು.
ಹಾ
ಹಾಂ, ಗಾರ್ಡನ್ದಾಗ ಕೂತಾಳ, ನಮ್ಮ ಅವ್ವ ಕರ್ಕೊಂಡು ಹೋಗ್ತೇಳು. ನಿಮ್ಮ ಅವ್ವ ನಿನಗೆ ಬಂದ ಕೇಸಿದ ನಿಮ್ಮ ಅವ್ವ ಏನೋ ಅಲ್ಲಿಲ್ಲ ಅಂದ್ರೆ ಚಲೋ.
ಮುಂದೆ ನೋಡು.
ಹಾಂ
ಹಲೋ, ಎಲ್ಲಿದ್ದಿ?
ಕರ್
ಗಾರ್ಡನ್ನಾಗ ನಮ್ಮ ಅವ್ವ ಕೂತಾಳ ಇಲ್ಲಿ. ಆಕಿ ಬಂದು ಕರ್ಕೊಂಡೋಗ, ಕರ್ಕೊಂಡೋಗ್ನಿ. ನಾ ಇಂಡಿಗೆ ಹೋಗಿ ಬರ್ತದ, ಬಂದು ಕರ್ಕೊಂಡೋಗ್ನಿ. ಹಾ ಬಾ ಬಾ.
ಹ್ಞೂ ಇಡು ಫೋನ, ನಾ ಆ ಕಡೆ ಕುಂದ್ರನ್ ಬಾ. ನಿಮ್ಮ ಅವ್ವ ಬರ್ತಾನಲ್ಲ, ಕರ್ಕೊಂಡು ಹೋಗ್ಲಿ ಬಾ.
ಹಾ ಬರ್ತಾನ.
ಈ ಕಡೆ ಈ ಕಡೆ ಇಲ್ಲಿ ಕುಂದ್ರನ್ ಬಾ. ನಿಮ್ಮ ಅವ್ವ ಬಂದು ಸುಮ್ಮ ಕರ್ಕೊಂಡು ಹೋಗ್ತಾಳೋ ಅಥವಾ ಏನಾರ ತಾಳ ಗೊತ್ತಾತ.
ಹಾ
ಏ ಮುದುಕಿ, ಏನ್ ಹೇಳಿದೆ ನನ್ ಗಂಡನ ಮುಂದಲ್ಲಿ?
ನಾ ಏನ್ ಹೇಳಿ ಬಾಯಿ, ನಾ ಏನ್ ಹೇಳಿಲ್ಲ ಯವ್ವ.
ನನ್ ಗಂಡ ಫೋನ್ ಹಚ್ಚಿ ಹೇಳ ನನಗ ನಿನಗ್ ಒಯ್ ಅತ್ತಂದಿ. ನಾ ಹೆಂಗ್ ಒಯ್ಬೇಕ್ ನಿನಗ ಮನಿಗೆ? ಹಾ ಹಾ ಹಾ
ಹೊಡಿಬೇಡ ತಂಗಿ, ಹೊಡಿಬೇಡ.
ಹೋಗೆಲ್ರ ಹೋಗ್, ಬಾಯ ಬೀಳು ಹೋಗು. ಅತ್ತರಂಗ ಎಟ್ ಡೋ ಮಾಡತ್ತೀಯಲ್ಲ, ಹೋಗು. ಮಂದಿ ಮುಂದ ಆಸ್ತಿ ತೋರಿಸ್ತೇನು? ಹಾ ಹೋಗಿಲ್ಲಿದ್ ಹೇಳ, ಹೋಗು, ಹೇಳ, ಹೋಗ್ ಹೋಗ್ ಹೋಗ್, ಎದ್ ಹೋಗ್ ಹೋಗ್ ಹೋಗ್, ಹೊಳ್ಳಿ ಮನಿ ಬರ್ಬೇಡ, ಹೋಗ್ ಹೋಗ್ಬಿಡು, ನಡಿ ನಡಿ.
ಎಲ್ಲಿಗ್ ಹೋಲೆ ತಂಗಿ, ಎಲ್ಲಿಗ್ ಹೋಲೆ?
ಇಲ್ಲ ಕುಂದ್ರಿ ಬಾಯ್.
ಹೊಡಿಬೇಡಪ್ಪ, ಹೊಡಿಬೇಡ, ಹೊಡಿಬೇಡ, ಇಲ್ರಿ ಇಲ್ರಿ, ಹೊಡಿಬೇಡ, ಹೊಡಿಬೇಡ.
ಕುಂದ್ರ ಕುಂದ್ರ, ನಿಮ್ಮಪ್ಪ ಕರೆಸಿ ಮುಂದಿನ ವಿಚಾರ ಮಾಡೋಣ ಅಂತ. ನಮ್ಮ ಅವನ ಮ್ಯಾಗ ಕೈ ಮಾಡ್ತಿ. ನೀನು ಅಳಕ್ ಹೋಗ್ಬೇಡ, ಅಳ್ಬೇಡ. ಏನ ನಿನ್ನ ಮಾತು ಕೇಳಿ ನಮ್ಮ ಅವ್ರ ಮ್ಯಾಗ ನಾನೇ ಕೈ ಮಾಡ್ತಿ. ನೀ ಹೇಳೋ ಸುಳ್ಳು ಸುಳ್ಳು ಕೊಳ್ಳ ಕೊಳ್ಳ ಮಾತಿಗೆ ನಂಬಿ ನಮ್ಮ ಬಾಯಿಗೆ ಬಂದಂಗ ಮಾತಾಡಿದ್ನಿ. ಏನೇನು ಅಂದ್ನಿ, ಕೈಗೆ ಸಿಕ್ಕಿದ್ದೆಲ್ಲ ತಗೊಂಡು ಹೊಡೆದ್ನಿ. ಎಲ್ಲ ಮಾತು ಕೇಳಿ ನಿನ್ ಬಣ್ಣದ ಮಾತಿಗೆ ಮರಳಾಗಿ ಹಡ ತಾಯಿ ಮ್ಯಾಗ ಕೈ ಮಾಡಿ ನಾ ತಪ್ಪು ಮಾಡ್ಬಿಟ್ನಿ. ಹ್ಮ್ ಹ್ಮ್ ಇರು, ನಿಮ್ಮಪ್ಪ ಕರೆಸ್ತೀನಿ. ಹಲೋ, ಏ ಮಾವ, ಎಲ್ಲದೀನಿ? ಈಗಿಂದೀಗ ಬಾ ಇಲ್ಲಿ, ಇಲ್ಲೇ ಗಾರ್ಡನ್ ಆಗದೆ ಬಾ.
ಯಾಕಪ್ಪ ತಮ್ಮ ನೋಡ್ದಿ ಹಡತ್ತಾಯಿ ನಿನ್ ಹೆಂಡ್ತಿ ಹೆಂಗ್ ಹೊಡದಲ್ಲ ನಾನು? ಹಾ, ಸ್ವಲ್ಪ ಹಿಂದ ಮುಂದ ನೋಡಿ ವಿಚಾರ ಮಾಡಿ ತಾಯಿ ಮ್ಯಾಗ ಕೈ ಎತ್ತ ಬರ್ರಿ. ತಾಯಿ ಸಿಗುದಿಲ್ಲ. ಒಂದ್ಸಲ ತಾಯಿ ರೊಕ್ಕ ರೂಪಾಯಿ ಸಿಗ್ತಾವ್ರ, ತಾಯಿ ಸಿಗುದಿಲ್ಲ. ಜರ ನೋಡಿ ವಿಚಾರ ಮಾಡು. ಹೋಗಿ ಹೋಗಿ ಆ ಹೆಂಗಸನ ಮಾತು ಕೇಳಿ, ಆ ಹುಚ್ಚುಗೊಟ್ಟಿ ಪೂರಿ ಮಾತು ಕೇಳಿ ತಾಯಿ ಹೊಡಿತಿ ಅಂದ್ರ ನಾಳೆ ನಿಮ್ಮ ಕೈ ಏನಾತ ಗೊತ್ತದನು? ಅದೇನಾತಾವ ನಮ್ಗೆ ಗೊತ್ತಿಲ್ಲ. ದೇವ್ರು ಮಾಡ್ತಾನ ಅದು ಒಂದ್ ಕಾಲ್ಕ. ಅದಕ್ಕ ಹಂಗ ಮಾಡ್ಬಿಡಪ್ಪ. ತಾಯಿಗಿಂದ ಮ್ಯಾಗ ಸರಿಯಾಗಿ ನೋಡು. ಅವ್ರ ಮಾವು ಫೋನ್ ಹಚ್ಚಿ, ನಿಮ್ಮ ಮಾವು ಫೋನ್ ಹಚ್ಚಿ.
ಹಾ.
ಯಾಕೆ ಪಾಳೆ ಫೋನ್ ಹಚ್ಚಿದ್ದಲ್ಲ?
ಹಾ, ಫೋನ್ ನಾನೇ ಹಚ್ಚಂದಿನಪ್ಪ ಸೌಕರ, ನಾನೇ ಹಚ್ಚಂದಿನು.
ಹಾಂ ರೀ. ಏನ್ರಿ ಗೌಡ್ರಿ ಎಲ್ಲಾರು ಹಿಂಗೆ ಕುಡ್ಯಾರ ಇಲ್ಲಿ?
ಏನ್ ಕೂಡಲ್ಲಕೇನದ ಈಗ ನಿಮ್ಮದು ಮಗಳದ ತಾಯಿ ಹಾಳಿಲ್ಲ, ನಿಮ್ಮ ಹೆಂಡ್ರಾರ್ಲ ಮನ್ಯಾಗ.
ಹಾಳು ಹಾಳು ಹಾಡ್ರಿ.
ನಿಮ್ಮ ಹೆಂಡ್ರಿಗೆ ಮತ್ತವ್ರು ಸ್ವಸ್ಥರು ಬಂದ್ರೆ ಹೊಡೆದ್ರೆ ಸುಮ್ ಕುಂದಿರ್ತೀರಿ.
ಯಾರು ಸುಮ್ ಕುಂಡಿರ್ತಾರ್ರಿ?
ಮತ್ತೆ ಈಗ ಪಾಪ ಆಕಿ ಗರೀಬ್ ಹೆಣ್ಮಗಳು, ಈಗ ಆಕಿ ಮಗನಿಗೂ ಗಂಡಗನು ಏನೇನೋ ಕಲಿಸಿ ತಾಯಿ ಹೊಡ್ಲಿಕ್ಕೆ ಹಚ್ಚಾನ, ಮತ್ತು ತಾನು ಹೊಡೆದಾಳ.
ಹೌದ್ರಿ. ಹ್ಞೂ ರೀ.
ಅದ್ರ ಮಗನಿಗೆ ಗೊತ್ತೈತ್ಲ ತಾಯಿಗೆ ಇವ ಆಕಿ ನಿಮ್ಮ ಸೊಸಿ ಹೊಡೆದದ್ದು ತೋರಿಸಿ ಅವನಿಗೆ ತೋರ್ಸಾನ.
ಹ್ಞೂ
ಅವಾಗ ಬುದ್ಧಿ ಭೇಟಿಯಾಗ್ಯದ. ಈಗ ತಾಯಿ ಅಲ್ಲಾಗತ್ತ ನಾವು. ಈಕಿಗೆ ಸೀದಾ ಏನದ ಕರ್ಕೊಂಡ್ ಹೋಗಿ ಎಲ್ಲಾರ ಹೊಳಿಗೂಡಿಸ್ತೇವೋ ಅಥವಾ ಸರಿಯಾಗಿ ಕೂಡಿಸ್ಕೇಸಿಂದ್ರ ಅವ್ರ ಸಂಸಾರ ಚಂದ ಮಾಡ್ಕೊಂತೇನಪ್ಪ ಮಾಡ್ತೇವೆ.
ನೋಡ್ರಿಪ್ಪ, ಮಗಳದ ನಾನು ಅಪ್ಪೊಬ್ರು ಮಾಡಲ್ರಿ.
ಹಾ ಹಾ ಹ್ಞೂ
ಹಾಂ ರೀ, ನನ್ನ ಮಗಳ ತಪ್ಪೊಬ್ರು ಮಾಡಲ್ಲ. ಈಗ ಆಕಿನ ತಾಯಿ ಸರಿ ಹೆಣ್ಮಗ್ರಿ ಸೊಸಿ ಅದಾಳ ಬಿಡ್ರಿ ಕರೆ ತಾಯಿ ಸರಿ.
ಹೌದು. ಹಾಂ
ಆಕಿ ಏನಾರ ಮಾಡಿ ನಾಲ್ಕು ಸಂಗಟ ಅಂತ ಒಯ್ಯಲ್ರಿ.
ಹಾಂ
ಆಕಿ ಸಂಭಾಳಿಸಿ ಹೇಳಿ ಅವ್ರ ಅತ್ತಿ ಕೈ ಕಾಲು ಬೀಳಕ್ಕೆ ಹಚ್ತೀನಿ.
ಆಯ್ತು ಬುದ್ಧಿ
ಬೀಳಕ್ಕೆ ಹಚ್ಚಿ ಕಿಸಿಂದ ನಾವು ಒಯ್ದು ದೊಡ್ಡ ಮಾತಲ್ರಿ.
ಹಾಂ
ಅಂದಾನ ಕಾಕು ಅವರೇ ಹೋಗೋದಿರ್ತದ್ರಿ.
ಹಾಂ ಸೀದಾ ಆಕಿಗೆ ಸ್ವಲ್ಪ ಬುದ್ಧಿ ಮಾತು ಹೇಳಿ ಕಾಲು ಹಿಳಿಕತ್ತು ತಾಯಿ.
ಹಂಗಿಲ್ರಿ ಯವ್ವ, ಮಾಡೋದು ತಪ್ಪು ಕರೆ. ಈಗ ತಪ್ಪ ಅಂತೇಳಿ ಅತ್ತಿ ಕಾಲು ಹಿಡ್ಕೊಂಡ್ಬಿಡು.
ತಪ್ಪಾಗ್ಯದ್ರಿ.
ಇಲ್ಲ ನೀವ್ ಒಟ್ ಚಂದ ಇದ್ರ ಅಟ್ಟೆ ಸಾಕ್ ನಮಗ.
ಇನ್ನ ಮಾಡಲ್ಲತ್ತಿ ತಪ್ಪಲ್ಲ.
ಇನ್ನೊಮ್ಮೆ ಮಾಡಲ್ಲ. ನೀನು ನಮ್ ತಾಯಿ ತರಿ ತಾಯಿ.
ಸೀದಾ ತಾಯಿ ಕಾಲು ಹಿಡಿ, ಸರಿಯಾಗಿ ಮನೆ ಕರ್ಕೊಂಡ್ ಹೋಗು. ನೀ ಎಟ್ ತಾಯಿ ನೋಡ್ತಿಲ್ಲ ಅಟ್ಟ ನಿನ್ನ ಮನೆ ಹಿಂಗ್ತದ. ಸೀದಾ ಕಾಲ್ ಬೀಳು.
ಇವ ನಾ ತಿಳಿಲಾರ್ದಕ್ಕ ಆಕಿ ಮಾತು ಕೇಳಿ ಏನೇನೋ ಕಲ್ಪನೆ ಮಾಡ್ಕೊಂಡು ನಾ ತಪ್ಪು ಮಾಡೇನೇವ. ಇದೊಂದ್ ಸಾರಿ ಕ್ಷಮಿಸ್ಬಿಡವ ನನಗ.
ಇಲ್ಲ.
ಏ ಬಾಯಿ, ನೀನು ಕಾಲ್ ಬೀಳು.
ತಪ್ಪಾಗಿದ್ರೆ ಅತ್ತಿ ಇನ್ನೊಮ್ಮೆ ಮಾಡಲ್ರಿ.
ಇಲ್ಲ, ನೀವಿಬ್ರು ಚಂದಿದ್ರ ಅಟ್ಟೆ ಸಾಕು ನಮಗ್. ನಡ್ರಿ ಮನೆಗೆ ನೀವು. ಬೀಗ್ರ ಮನೆಗ್ ಚಾ ಕುಡ್ದು ಹೋಗತ್ರ ಬರ್ರಿ ನೀವು ಬಿ. ಬರ್ರಿ ನೀವು ಬರ್ರಿ.
ಹಾ ನಡ್ರಿ, ಬರ್ತೇವೆ ನಡ್ರಿ, ನೀವು ಬರ್ರಿ ನಡ್ರಿ. ಸಾವ್ಕಾರ, ನೀವು ಒಳ್ಳೆ ಮನುಷ್ಯ ಇದ್ದೀಯಪ್ಪ.
ಹಾ ಹೇಳ್ರಿ. ಹೌದ್ರಿ.
ಮಗಳಿಗೆ ನೀ ಏನು ಇದು ಮಾಡಲಿಲ್ಲ, ಸಲಿಗೆ ಕೊಟ್ಟಿಲ್ಲ, ಕರೆಕ್ಟ್ ಅದ.
ನಾ ಸಲ್ಗಿನ ಕೊಡಲ್ರಿ ಅಂತವಕ್ಕ. ಹ್ಞೂ ರೀ, ಹ್ಞೂ ರೀ.
ನೀ ತಿಳಿದಾವಿದ್ದಿ.
ಹೌದ್ರಿ.
ಪಾಪ ಇಬ್ಬರಿಗೆ ತಾಯಿ ತಂದೆ ಅವ್ರ ಅವನ ಬಲ್ಲಿ ಸೊಸಿ ಬಿಟ್ಟು ಚಲೋ ಮಾಡಿದಿ.
ಹ್ಞೂ ಹ್ಞೂ ರೀ.
ಇನ್ನು ಮುಂದೆ ಎಲ್ಲೇ ಮಾಡಿದ್ರು ಇಂಥ ಒಳ್ಳೆ ಕೆಲಸ ಮಾಡ್ತ ಬರ್ರಿ. ಮಗಳಿನ ಬಂದ್ರು ಇಂಥವು ಸೊಲಿಗೆ ಹೋಗ್ಬೇಡ.
ಏ ಬುದ್ಧಿ ಹೇಳಿ ಕಳ್ಸದಲ್ರಿ, ಅಂತ ಸಲಿಗೆ ಕೊಡಲ್ಲ ರೀ.
ಈಗ ಅವ್ರವ್ರ ಸಂಸಾರ ಚಂದ ಮಾಡ್ಕೊಂತಿರ್ತಾರ, ಗೊತ್ತದ.
ಹಾಂ ಹ್ಞೂ.
ಇರ್ಲಿ, ನಡಿ ಹೋಗೋಣ.
ನಮಸ್ಕಾರ ಎಲ್ಲರಿಗೂ.
ನಮಸ್ಕಾರ ರೀ. ಇದು ಉದ್ದೇಶ ಏನಪ್ಪಾ ಅಂದ್ರೆ, ಇದು ಕಿರುಚಿತ್ರದು. ಯಾವ ತಾಯಿ ತಂದೆಗೂ ಅನ್ಯಾಯ ಆಲಾರ್ದಂಗ ಈ ಕಿರುಚಿತ್ರವನ್ನು ಮಾಡಿರ್ತೇವೆ. ಎಲ್ಲರೂ ಇದೇ ರೀತಿ ನೋಡಿ ಆಶೀರ್ವಾದ ಮಾಡಿರ್ತ ನಮಸ್ಕಾರ ಮಾಡ್ತೇವೆ.
ನಮಸ್ಕಾರ ಎಲ್ಲರಿಗೂ. ಯಾವುದೇ ಮಕ್ಕಳು ಆಗಲಿ ಸಸಿ ಆಗಲಿ ತಂದೆ ತಾಯಿನ ಕಾಡಿದ್ರು ಒಂದು ಸ್ವಲ್ಪ ಸಂಭಾಳ್ಸ್ಕೊಂಡು ತಿದ್ದಿ ಬುದ್ಧಿ ಹೇಳಿದ್ರೆ ತಿದ್ಕೊಂಡು ಹೋಗ್ತಾರೆ. ಸಣ್ಣವ್ರು ಇರ್ತಾರೆ, ಒಂದು ಸ್ವಲ್ಪ ತಿದ್ಕೊಂಡು ಹೋಗೋತೇಳಿ ಒಂದು ಚಾನ್ಸ್ ಕೊಟ್ರೆ ತಿದ್ಕೋಬೋದು, ತಿದ್ಕೊಂಡು ತಿದ್ಕೋತಾರ. ನನ್ನ ಮಗ ನನ್ನ ಸೊಸೆ ಎಲ್ಲರೂ ಚಲೋ ಇದೇವೆ, ನೀವು ಚಂದಾಗಿರುತ್ತೆ ಕೇಳ್ಕೊತೀನಿ.